Agnisakshi ಯ ಚಂದ್ರಿಕಾ ಹೊಸ ಮಾಸ್ಟರ್ ಪ್ಲಾನ್ ಶುರು ಆಗಿದೆ. ಅದು ಏನು ಅಂತ ಹೇಳ್ತೀವಿ, ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದರಿಂದ ನಾವು ಮಾಡುವ ಪ್ರತಿನಿತ್ಯದ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತದೆ. ರಾಧಿಕಾ ಮನೆಗೆ ಚಂದ್ರಿಕಾ ಬಂದಿದ್ದಳು. ಬಂದಿದ್ದಾಗ ನಮ್ಮನೆಗೆ ಹೋಗೋಣ ಬಾ ಅಂತ ಕರೀತಾಳೆ. ಇದಕ್ಕೆ ರಾಧಿಕಾ ಹಾಗೂ ಖುಷಿ ಒಪ್ಪುವುದಿಲ್ಲ. ಆದರೆ ಚಂದ್ರಿಕಾ ಎಲ್ಲ ಸತ್ಯವನ್ನು ಹೇಳ್ತಾಳೆ. ಇದನ್ನು ಕೇಳಿಸಿಕೊಂಡು ಶಾಕ್ ಆಗ್ತಾಳೆ ರಾಧಿಕಾ. ಹೀಗಿರುವಾಗ ಮುರುಗನ ಗ್ಯಾಂಗ್ ಕಡೆಯವರು ರಾಧಿಕಾಳನ್ನು ಕಿಡ್ನಾಪ್ ಮಾಡಲು ಮುಂದಾಗಿರ್ತಾರೆ. ಅಷ್ಟರಲ್ಲಿ ಪೊಲೀಸ್ ಅಖಿಲ್ ಜೊತೆ ಮನೆಗೆ ಬರ್ತಾರೆ. ಹಿಂದೆ ಡೋರ್ನಿಂದ ಚಂದ್ರಿಕಾ ಮತ್ತು ಮುರುಗನ ಗ್ಯಾಂಗ್ ಪರಾರಿ ಆಗ್ತಾರೆ. ಅಖಿಲ್ ಮತ್ತು ಪೊಲೀಸ್ ಮನೆಗೆ ಬಂದು ರಾಧಿಕಾಳನ್ನು ಮೀಟ್ ಮಾಡ್ತಾರೆ. ಪೊಲೀಸರು ಚಂದ್ರಿಕಾಳನ್ನು ಹುಡುಕಿಕೊಂಡು ಹೋಗ್ತಾರೆ. ಆದರೆ ಚಂದ್ರಿಕಾ ಸಿಗದೆ ಪರಾರಿ ಆಗ್ತಾಳೆ. ಇವಾಗ ರಾಧಿಕಾ ಮನೆಯವರಿಗೆ ಕ್ಷಮಾಪಣೆ ಕೇಳ್ತಿದ್ದಾಳೆ.
Are you all my personal dream?
ನಾನು ನಿಮ್ಮ ಮಾತನ್ನ ಕೇಳಬೇಕಿತ್ತು, ನಾನು ಮಾಡಿದ್ದು ತಪ್ಪಾಯಿತು ಎಂದು ಕ್ಷಮೆ ಕೇಳ್ತಾ ಇದ್ದಾಳೆ. ನೀವು ನಿಜ ಹೇಳಿದ್ರು ನಾನು ನಿಮ್ಮ ಮಾತು ನಂಬಿರಲಿಲ್ಲ. ಇವಾಗ ಚಂದ್ರಿಕಾ ಎಲ್ಲ ಸತ್ಯವನ್ನೇ ಹೇಳಿದ್ಲು. ಇವಾಗ ಚಂದ್ರಿಕಾ ಮೇಲೆ ತುಂಬ ಕೋಪ ಬರ್ತಾ ಇದೆ ಎಂದು ಹೇಳ್ತಾಳೆ. ಅದಕ್ಕೆ ಸನ್ನಿಧಿ ಸರಿ ಆಯಿತು, ಇವಾಗ ನಮ್ಮ ಮನೆಗೆ ಹೋಗೋಣ ಬಾ ಅಂತ ಕರೀತಾಳೆ.
Everything you know is in your mind.
ಇದಕ್ಕೆ ರಾಧಿಕಾ ಒಪ್ಕೊತಾಳೆ. ಇತ್ತ ಚಂದ್ರಿಕಾ ಮನೆಗೆ ಬಂದು ಫುಲ್ ಟೆನ್ಷನ್ ಆಗಿದ್ದಾಳೆ. ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತಲ್ಲ ಎಂದು ಬೇಸರಗೊಂಡಿದ್ದಾಳೆ. ಚಂದ್ರಿಕಾ ಹತ್ರ ಹೊಸ ಬ್ರಹ್ಮಾಸ್ತ್ರ ಇದೆ. ತನುಗೆ ಚಂದ್ರಿಕಾ ಕಾಲ್ ಮಾಡ್ತಾಳೆ. ಆದರೆ ತನು ಭಯದಲ್ಲಿ ಯಾರು ಅಂತ ಕೇಳ್ತಾಳೆ. ಯಾಕೆ ತನು ಹೀಗೆ ಮಾತಾಡ್ತಿದೀಯಾ ಅಂತ ಚಂದ್ರಿಕಾ ಕೇಳ್ತಾಳೆ. ನನ್ನ ಪ್ಲಾನ್ ಎಲ್ಲವೂ ಫ್ಲಾಪ್ ಆಯಿತು, ನಾನು ಸೋತು ಹೋಗ್ತಿದ್ದೀನಿ ಅಂತ ಅನಿಸ್ತಾ ಇದೆ ಎಂದು ತನುವಿಗೆ ಚಂದ್ರಿಕಾ ಹೇಳ್ತಾಳೆ. ಅಕ್ಕ ಈ ಥರ ಹೇಳ್ಬೇಡಿ, ನನಗೂ ಭಯ ಆಗ್ತಾ ಇದೆ ಎಂದು ಹೇಳ್ತಾಳೆ. ನನ್ನ ಹತ್ರ ಹೊಸ ಬ್ರಹ್ಮಾಸ್ತ್ರ ಇದೆ, ಇದರಿಂದ ಮನೆಯವರೆಲ್ಲರೂ ನನಗೆ ಸಾರಿ ಕೇಳಬೇಕು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಎಂದು ತನುವಿಗೆ ಹೇಳ್ತಾಳೆ ಚಂದ್ರಿಕಾ. ಚಂದ್ರಿಕಾಳ ಹೊಸ ಬ್ರಹ್ಮಾಸ್ತ್ರ ಏನು ಎಂದು ಮುಂದಿನ ಸಂಚಿಕೆಯಲ್ಲಿ ನಾವು ಕಾದು ನೋಡಬೇಕಾಗಿದೆ ಫ್ರೆಂಡ್ಸ್. ಇತ್ತ ಮುರುಘ ಚಂದ್ರಿಕಾಳನ್ನು ಫಾರಿನ್ಗೆ ಕಳಿಸಬೇಕು ಎಂದು ನೋಡ್ತಿದ್ದಾನೆ. ಇದಕ್ಕೆ ಚಂದ್ರಿಕಾ ಒಪ್ಪುವುದಿಲ್ಲ. ನಾನು ಸೇಡನ್ನು ತೀರಿಸಿಕೊಳ್ಳಬೇಕು ಎಂದು ಮುರುಗನಿಗೆ ಚಂದ್ರಿಕಾ ಹೇಳ್ತಾಳೆ. ಇನ್ನೇನು agnisakshi ಮುಗಿಯುತ್ತೆ ಅನ್ನುವಷ್ಟರಲ್ಲಿ ಹೊಸ ಟ್ವಿಸ್ಟ್ ಬರ್ತಾ ಇದೆ.
Are you all my personal dream?
ಅದು ಏನು ಅಂತ ಮುಂದಿನ ಸಂಚಿಕೆಯಲ್ಲಿ ನಾವು ಕಾದು ನೋಡಬೇಕಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋವನ್ನು ದಯವಿಟ್ಟು ಎಲ್ಲ ಕಡೆ ನಿಮ್ಮ ವಾಟ್ಸಪ್ ಮುಖಾಂತರ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ CTV Karnataka. Video ನೋಡೋದಕ್ಕಾಗಿ ಧನ್ಯವಾದಗಳು.